ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬನ ಹೇಗೆಲ್ಲ ತಯಾರು ಮಾಡಿದ್ವಿ ಬನ್ನಿ ನೋಡೋಣ. Welcome welcome back to my channel. ಯಾರಾದರೂ ಹೊಸಬ್ರು ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನೇನಾದರೂ ಹೊಸ ವಿಡಿಯೋಸ್ ಹಾಕಿದರೆ ನಿಮಗೆ ಅಪ್ಡೇಟ್ ಬರ್ತಾ ಹೋಗುತ್ತೆ. ಸೊ ಎಲ್ಲ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಹಿಂದ್ಗಡೆ ಕರ್ಟನ್ ಎಲ್ಲ ಹಾಕಿ ಸೊ ಅದನ್ನೆಲ್ಲ ರೆಡಿ ಮಾಡಿಕೊಂಡು, ಈ ಸಾರಿ ರೆಡಿ ಮಾಡ್ಕೊಳ್ಳೋಕ್ಕೆ ಟೈಮ್ ತುಂಬ ಬೇಕು ಅಂಥೇಳಿ ಸೊ ಹಿಂದಿನ ದಿನವೇ ದೇವಸ್ಥಾನಕ್ಕೆ ಹೋಗಿ ಬಂದು, ಅವತ್ತಿನ ದಿನವೇ ಬರ್ತಡೇ ಇದ್ದಿದ್ದ ಕಾರಣ ದೇವಸ್ಥಾನಕ್ಕೆ ಹೋಗಿ ಬಂದು ಬೇಗನೆ ಎಲ್ಲ ರೆಡಿ ಮಾಡಿಕೊಂಡು, ಇನ್ನೇನು ಸೀರೆನ ಪ್ಲೇಟ್ಸ್ ಇದು ಒಂದೊಂದು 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 ನೀಟಾಗಿ ಮಾಡ್ಕೋಬೇಕು ಅಂತ ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ರಾಜನ್ ಕುಂದಿರ್ಸಿದ್ನೆ. ಸಾಕಾಗ್ಬಿಟ್ಟೈತೆ ಬಿಡಲೇ, ನನಗೆ ಕೈ ನೋಯಾಗುಂತೈತೆ ಅಂತ ಆ ಕೈಯಿಂದ ಈ ಕೈಗೆ, ಈ ಕೈಯಿಂದ ಆ ಕೈಗೆ ಹಿಡಿತಾನೆ ಇದ್ದರು. ಸೊ ಫೈನಲಿ ನೀಟಾಗಿ ಒಂದೊಂದು ಒಂದೊಂದೇ ಒಂದೊಂದೇ ಪ್ಲೇಟ್ಸ್ ಎಲ್ಲ ಮಾಡಿಕೊಂಡು ಸ್ಟ್ರೈಟ್ನರಿಂದ ಸ್ಟ್ರೇಟಾಗಿ ಮಾಡಿಕೊಂಡು ನೀಟಾಗೆ ಸ್ಯಾರಿ ಎಲ್ಲ ಫಸ್ಟು ಹಿಂದಿನ ದಿನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗನೆ ಮಾಡ್ಕೊಂಬಿಡ್ಬೋದು ಅಂಥೇಳಿ ಸೊ ಫಸ್ಟ್ ಸೀರೆ ಎಲ್ಲ ಸರಿ ಮಾಡಿ ನೀಟಾಗೆ ನೆರಿಗೆ ಎಲ್ಲ ಮಾಡಿ ಸೆರಗೆಲ್ಲ ಮಾಡಿ ನೀಟಾಗಿ ಇಟ್ಕೊಂಡ್ವಿ. ಇದು ಮಾಡೋಕ್ಕೆ ಸುಮಾರು ಹೊತ್ತು ಟೈಮ್ ಹೋಗ್ಬಿಡ್ತು ಇಲ್ಲೇ. ಅದಾದಮೇಲೆ ಅದೇ ಕಳಸ ಕೂಡ್ಸೋಕ್ಕೆ ಸ್ವಲ್ಪ ಹೈಟ್ ಆಗಲಿ ಅನ್ನೋ ಕಾರಣಕ್ಕೆ ಡಬ್ಬಿ ಮೇಲೆ ಕಳಸ ಇಟ್ಟು, ಡಬ್ಬಿ ಮೇಲೆ ಈ ಕೊಡಪಾನ ಸ್ಟೀಲಿನ ಕೊಡಪಾನ ಇಟ್ಟು ಅದಕ್ಕೆ ಟಿಕ್ಸು ಎಲ್ಲ ಅಂಟಿಸಿ ರೆಡಿ ಮಾಡಿ ಇಟ್ಟಿದ್ವಿ ನೈಟೇ. ಸೊ ರೆಡಿ ಮಾಡ್ತಾ ಇದ್ದೀವಿ. ಇವೆಲ್ಲ ಬೆಳಗ್ಗೆ ಎದ್ದು ರೆಡಿ ಮಾಡ್ಕೋಬೇಕು ಒಬ್ಬೊಬ್ಬರೇ ಅಂತ ಹೇಳಿದರೆ ಆಗೋದೇ ಇಲ್ಲ. ಸೊ ನಾನು ಮಾ ಮತ್ತು ಮಾರನೇ ದಿನ ಬೆಳಗ್ಗೆ ನಾನು ಒಬ್ಬಳೇ ಏಳಬೇಕಾಗುತ್ತೆ. ಸುಮ್ಮನೆ ಇವ್ರು ಡ್ಯೂಟಿಗೆ ಹೋಗೋರಾಗ್ತಾರೆ, ರಾಜು ಅವನಿಗೆ ಡಿಸ್ಟರ್ಬ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಹಿಂದಿನ ದಿನವೇ ಇವೆಲ್ಲ ರೆಡಿ ಮಾಡಿಸ್ಕೊಂಡೆ. ಈ ಥರ ಹಿಂಗೆ ಆಗಬೇಕು ಹಿಂಗಿಲ್ಲ ಅಂತ ಹೇಳ್ತಾ ಇದ್ರು. ನಾನು ಸ್ವಲ್ಪ ಅಳಗಾಡಿಸ್ತಾ ಇದ್ದೆ, ಹಂಗಾಗಿ ಟೈಟಾಗಿ ಹಿಡಿ ಅದು ಇದು ಅಂತ ಹೇಳ್ತಾ ಇದ್ದೆ. ಸರಿ ಆಯ್ತು ತಗೋ, ಕರೆಕ್ಟ್ ಆಗೈತೆ ಈಗ. ಆದಷ್ಟು ಒಂದು ಫಿಫ್ಟಿ ಪರ್ಸೆಂಟ್ ಇವರೇ ನನಗೆ ಹೆಲ್ಪ್ ಮಾಡ್ದಂಗೆ. ಅದಾದಮೇಲೆ ಸಂಜೆ ಹೊರಗಡೆ ಹೋಗಿ ಊಟ ಮಾಡ್ಕೊಬಂದು ನೈಟ್ ಇವ್ರಿಗೆ ಹೇಳಿದೆ, ನನ್ನ ಮಾಲೆ ರೇಟ್ ಅಂತೂ ಕೇಳೋಕ್ಕಾಗ್ತಿಲ್ಲ, ತೌಸಂಡ್ ಮೇಲೆ ಹತ್ತತ್ರ ಸಾವಿರ ರೂಪಾಯಿಗೆಲ್ಲ ಹೋಗ್ಬಿಟ್ಟಿತ್ತು. ಹಾಗಾಗಿ ಮಲ್ಲಿಗೆ ಹೂವನ್ನೇ ತೊಗೊಂಡು ಮಲ್ಲಿಗೆ ಹೂವಿಂದಾನೇ ಈ ಸಲ ಮಾಲೆ ಮಾಡಿಬಿಡು ಅಂತ ಅಂತ ಇದ್ರು. ಹಾಗಾಗಿ ನಾನು ಮಾಲೆ ಪೋಣಿಸ್ತೀನಿ, ನೀವು ಚೆಂಡಿನ ಹೂವೆಲ್ಲ ಪೋಣಿಸ್ಕರ್ರಿ ಅಂತ ಹೇಳಿ ಅವ್ರಿಗೆ ಚೆಂಡಿನ ಹೂವೆಲ್ಲ ಪೋಣ್ಸಕ್ಕೆ ಹಚ್ಚಿದೆ. ಪಾಪ ಆಲ್ರೆಡಿ ಹನ್ನೊಂದು ಆಗಿತ್ತು ಅನ್ಸುತ್ತೆ. ನಾವು ಊಟ ಎಲ್ಲ ಮಾಡ್ಕೊಬಂದು ಇವರೆಲ್ಲ ಮಾಲೆ ಪೋಣ್ಸತ್ಲೇನ, ಚೆಂಡಿನ ಹೂವಿನ ಮಾಲೆ ಪೋಣ್ಸತ್ಲೆ ಹನ್ನೊಂದು ಆಯ್ತು ಪಾಪ. ಎಲ್ಲ ಅದನ್ನ ಚೆಂಡಿನ ಹೂವೆಲ್ಲ ರೆಡಿ ಮಾಡಿಟ್ಟು ಅವರು ಅದು ಪೋಣ್ಸೋದೇ ಈ ಮಲ್ಲಿಗೆ ಹೂವಿನ ಮಾಲೆ ಮಾಡೋಕ್ಕೇ ಪಾಪ ಸಾಕಾದಂಗೆ ಆಗ್ಬಿಡ್ತು, ಸೊಂಟ ಎಲ್ಲ ಬಿದ್ದಂಗೆ ಆಗ್ಬಿಡ್ತು, ಕುತ್ಕೊಂಡು ಸುಸ್ತಾದಂಗಾಗಿ. ಫೈನಲಿ ಸುಮಾರು ಜನ ಕೇಳ್ತಾ ಇದ್ರಲ್ಲ, ನೀವು ನೀವು ಹಾಕೋ ಹೂವೆಲ್ಲ ಅಂಗಡಿಯಿಂದ ತಂದಿರೋದು ಅಂಗಡಿಯಿಂದ ತಂದಿರೋ? ಖಂಡಿತ ಇಲ್ಲ. ಈಗ ನಾನು ಏನು ಮಾಡ್ತೀನಿ ಅಂತ ಹೇಳಿದರೆ, ಕಟ್ಟೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ನನಗಂತೂ. ಈ ಕಟ್ಟಕ್ಕೆ ರಾಜು ಅದೇ ಅಂತ ಇರ್ತಾನೆ, ಈಗ ನೀ ಕಟ್ಟಕ್ಕೆ ಕುತ್ಕೊಂಡ್ರೆ ನಾಳೆ ಮುಗಿಸ್ತಿಲ್ಲ ನೀನು ಅಂತ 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 ಇರ್ತಿದ್ರು. ಆ ಕಾರಣಕ್ಕೆ ನಂಗೆ ಬೇಗ ಬೇಗ ಕಟ್ಟೋಕ್ಕಾಗಲ್ಲ. ಒಂದು ಇಷ್ಟೇ ಇಷ್ಟು ಚಿಕ್ಕ ಮೊಳ ಕಟ್ಟಬೇಕಂತ ಹೇಳಿದ್ರು ನಂಗೆ ಒಂದು ಎರಡು ತಾಸು ಬೇಕು. ಹಾಗಾಗಿ ಸ್ಪೀಡಾಗಿ ಕಟ್ಟಕ್ಕೆ ಬರಲ್ಲ ನನಗೆ. ಹಾಗಾಗಿ ಏನು ಮಾಡ್ತೀನಿ, ನಾಲ್ಕು ನಾಲ್ಕು ಹೂ ಥರ ತೊಗೊಂಡು ಅದನ್ನು ಪೋಣಿಸ್ಕೊತೀನಿ. ಪೋಣಿಸ್ಕೊಂಡು ನಡು ನಡು ಒಂದೊಂದು ಏನೋ ಇದು ನೋಡಿ, ಬೆಳಗ್ಗೆ ಬೆಳಗ್ಗೆನೇ ಇವರು ರಾಜು ಏನು ಮಾಡ್ತಾರೆ, ನಮ್ಮ ವಿಂಡೋಕ್ಕೆ ಅಕ್ಕಿ ಹಾಕಿರ್ತಾರೆ. ಬೆಳಗ್ಗೆ ಬೆಳಗ್ಗೆನೇ ಬಂದು ಪಾರಿವಾಳ ತಿಂತಾ ಇರ್ತವೆ. ಅವ್ರು ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಅದು ನೋಡಿದ್ರಂತೆ. ಸೊ ಅದನ್ನ ನನಗೆ ಕ್ಯಾಪ್ ಒಂದು ವಿಡಿಯೋ ತೊಗೊಂಡ್ವಿ. ಅದಾದಮೇಲೆ ಎಲ್ಲ ಪೂಜೆ ಎಲ್ಲ ನನಗೆ ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಎರಡು ದಿನದ ಹಿಂದೆ ಹಿಂದೆ ಒಂದು ಟೂ ಡೇಸ್ ಊರಿಗೆ ಹೋಗಿದ್ದೆ. ಊರಿಗೆ ಹೋದಾಗ ಅಲ್ಲಿ ಪೂಜೆ ಅದು ಇದು ಅಂತ ನಿದ್ದೆನೇ ಆಗಿರಲಿಲ್ಲ. ಇಲ್ಲಿನೂ ಹಾಗೆ ಆಗಿತ್ತು. ನೈಟ್ ಮಲಗ್ದಾಗ್ಲೇ ನಾನು ಒಂದು ಗಂಟೆ ಆಗಿಬಿಟ್ಟಿತ್ತು. ಹಾಗಾಗಿ ಮತ್ತೆ ಬೆಳಗ್ಗೆ ನಾಲ್ಕು ಗಂಟೆ ಕೇಳಿ ಎದ್ದಿದ್ದಕ್ಕೇ ಒಂಥರ ಸುಸ್ತಾದಂಗೆ ವಾಮಿಟ್ ಥರ ಆಗ್ತಾಯಿತ್ತು. ನಿದ್ದೆ ಚೆನ್ನಾಗಿ ಆಗಲಿಲ್ಲ ಅದಕ್ಕೆ. ಹಾಗಾಗಿ ಬೆಳಗ್ಗೆ ಬೆಳಗ್ಗೆ ಏನೂ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅದಾದಮೇಲೆ ರಾಜು ಮಾಡಿದೆ ಏನಾದರೂ ವ್ಲಾಗಿಗೆ ವಿಡಿಯೋ ಅಂದರು, ಏನೂ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದೆ. ಅದಾದಮೇಲೆ ಇವರೇ ಸರಿ ಬಿಡು ಅಂಥೇಳಿ ಸೊ ಇವರೆಲ್ಲ ಎದ್ದ ಎಲ್ಲ ಪೂಜೆ ಎಲ್ಲ ಆದಮೇಲೆ ಮಾವಿನ ತೋರಣ ಕಟ್ಟೋದು ಮತ್ತು ಮಂಗಳಾರತಿ ಎಲ್ಲ ಮಾಡಬೇಕಿತ್ತಲ್ಲ. ಸೊ ಆ ಟೈಮಲ್ಲಿ ಸ್ವಲ್ಪ ವಿಡಿಯೋ ತೊಗೊಂಡೆ ಅಷ್ಟೇ. ಆ್ಯಕ್ಚುಲಿ ಒಬ್ಬೊಬ್ಬರೇ ಇದ್ದರೆ ಅವೆಲ್ಲ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಎಲ್ಲ ಮಾಡ್ಕೋಬೇಕಂದ್ರೆ ಹಬ್ಬ ಹರಿದಿನದಲ್ಲಿ ಒಂದು ಲೆಕ್ಕಕ್ಕೆ ಸ್ವಲ್ಪ ಕ್ಯಾಪ್ಚರ್ ಮಾಡಿದೆ ಅಷ್ಟೇ. ಆಗೋದೇ ಇಲ್ಲ, ಮನುಷ್ಯನಿಗೆ ನಿದ್ದೆ ಬೇಕು. ಏನು ಊಟ ಇಲ್ಲ ಅಂದರೆ ಹೆಂಗೋ ಮಲ್ಕೊಬಿಡ್ಬೋದು, ಚೆನ್ನಾಗಿ ನಿದ್ದೆ ಆಗಿಬಿಟ್ರೆ ಆರಾಮಾಗಿ ಆಗ್ಬಿಡ್ತಾರೆ. ನೋಡಿ ಫೈನಲಿ ನಮ್ಮನೆ ವರಮಹಾಲಕ್ಷ್ಮಿ ಲಕ್ಷ್ಮವ್ವ ಕುತ್ಕೊಂಡ್ಲು ರೆಡಿಯಾಗಿ. ಏನಂದರೆ ಮಾವಿನ ತೋರಣ ಎಲ್ಲ ಕಟ್ಟಿರಲಿಲ್ಲ, ಹಾಗಾಗಿ ಮಾವಿನ ತೋರಣ ಎಲ್ಲ ಕಟ್ಕೊಂಡು ಅದಾದಮೇಲೆ ಸೊ ಎಲ್ಲ ರೆಡಿ ಮಾಡೋದ್ರಲ್ಲೇ ಸಾಕಾಗ್ಬಿಡುತ್ತೆ. ಈ ಶ್ರಾವಣ ಅಂತ ಹೇಳಿದರೆ ಏನೋ ಒಂಥರ ಖುಷಿ, ನಂಗಂತೂ ಏನೋ ಒಂಥರ ಖುಷಿ. ವಾರ ಶುಕ್ರವಾರ ಪೂಜೆ ಮಾಡ್ಬೋದು, ಮಂಗಳವಾರ ಪೂಜೆ, ಅದೊಂಥರ ಅದೇನೋ ಶುಕ್ರವಾರ ಅಂದರೆ ನಾನು ನಾಲ್ಕು ಶುಕ್ರವಾರನೂ ಮಾಡ್ತಾಯಿದ್ದೆ. ಸೊ ಹಂಗಾಗಿ ಒಂಥರ ಖುಷಿ ಇರ್ತಾಯಿತ್ತು. ಬಟ್ ಅದು ನಿದ್ದೆ ಕೆಟ್ಟು ಎಲ್ಲ ವಾರ ಪೂರ್ತಿ ಮಾಡೋದು ಅಂತ ಹೇಳ್ಬಿಟ್ರೆ ಅದೊಂಥರ ಮನುಷ್ಯ ಸುಸ್ತಾಗ್ಬಿಡ್ತಾನೆ ಶ್ರಾವಣದಲ್ಲಿ. ಅದು ಏನು ಸುಸ್ತು ಏನೋ ಗೊತ್ತಿಲ್ಲಪ್ಪ, ಒಟ್ಟಲ್ಲಿ ಶ್ರಾವಣ ಬಂದರೆ ಫುಲ್ ಸುಸ್ತೆ ಅಂತ ಅನಿಸ್ಬಿಡುತ್ತೆ. ಹಬ್ಬ ಹಬ್ಬ ಹಬ್ಬ, ಒಂದ್ರ ಮೇಲೆ ಒಂದು ಹಬ್ಬ ಹಬ್ಬ. ಪಂಚಮಿ ಹಬ್ಬ ಬಂತು ಅಂದ ತಕ್ಷಣವೇ ಹಾಗೆ ಸ್ಟಾರ್ಟೇ. ಶ್ರಾವಣ ಪಂಚಮಿ ಹಬ್ಬದಲ್ಲೇ ಬರೋದಲ್ಲ, ಸೊ ಅವಾಗಿಂದ ಚಾಲು ಆಗಿದ್ದು. ಈಗ ವರಮಹಾಲಕ್ಷ್ಮಿ ಹಬ್ಬ ಮುಗ್ದು ಮತ್ತೆ ವರಮಹಾಲಕ್ಷ್ಮಿ ಎರಡನೇ ವಾರ ಬರುತ್ತೆ, ಮೂರನೇ ವಾರ ನಾಲ್ಕನೇ ವಾರ ಅಂತಲೂ ನಾನು ಮಾಡ್ತೀನಿ. ಅದಲ್ಲದೆ ಈಗ ಸ್ವಲ್ಪ ರಿಲ್ಯಾಕ್ಸ್ ಆದ್ವಿ ಅಂತ ಅಂದ ತಕ್ಷಣ ಗಣೇಶನ ಹಬ್ಬ ಬರುತ್ತೆ. ಸೊ ಹಿಂಗೆ ಹಬ್ಬಗಳು ಒಂದ್ರ ಮೇಲೆ ಒಂದು ಹಬ್ಬ ಸ್ಟಾರ್ಟ್ ಆಗ್ತಾ ಇರುತ್ತೆ.
ಸೊ ಎಲ್ಲ ಮಾಡ್ಕೊಂಡಿದ್ದು ಈ ಸಲ ಇದು ಏನು ನಂಗೆ ಅದು ಏನಂತಾರೆ ಅಂತ ಗೊತ್ತಿಲ್ಲ ಅದಕ್ಕೆ, ಬಟ್ ಈ ಸಲ ತೊಗೊಂಡು ಬಂದಿದ್ದೆ. ಸೊ ಹೆಂಗೆ ಹಾಕೋದು ಏನು ಅಷ್ಟು ಐಡಿಯಾ ಇರಲಿಲ್ಲಲ್ಲ. ಸೊ ನೋಡೋಣ, ಹಿಂಗೆ ಹಾಕಿದರೆ ಮುಂದಿಟ್ಟರೆ ಚಂದ ಕಾಣಿಸುತ್ತಾ ಅಥವಾ ಹಿಂದಿಟ್ಟರೆ ಸ್ವಲ್ಪ ಹಿಂದ್ಗಡೆ ಆದರೆ ಚಂದ ಕಾಣಿಸುತ್ತಾ ಅಂತ ಹೇಳಿ ನೋಡಿ ನೋಡಿ ಇಷ್ಟೇ ಇರಲಿ ಚಂದ ಕಾಣಿಸ್ತೈತಿ ಅಂತ ಹೇಳಿ, ಇಷ್ಟೇ ಆಗಿಬಿಟ್ರೆ ಸೀರೆ ಎಲ್ಲ ಕಾಣಲ್ಲ ಅಂತ ನಾನು ಅಂತ ಇದ್ದೆ. ಬಟ್ ಇರಲಿ ಪರವಾಗಿಲ್ಲ, ಇಷ್ಟು ಈ ಥರನೇ ಮುಂದೆ ಇದ್ರೇ ಚಂದ ಕಾಣಿಸುತ್ತೆ ಅದು, ಹೊಸ ತೊಗೊಂಬಂದಿದ್ವಲ್ಲ ಅಂಥೇಳಿ ಸೊ ಹಾಕಿದ್ವಿ. ಫೈನಲಿ ಎಲ್ಲ ರೆಡಿ ಆಯಿತು. ಪೂಜೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಎಲ್ಲ ಮುಂದೆ ಎಲ್ಲ ರೆಡಿ, ಹಣ್ಣು ಎಲ್ಲ ಪ್ರತಿಯೊಂದನ್ನು ರೆಡಿ ಮಾಡಿಟ್ಟು ಫೈನಲಿ ಪೂಜೆ ಎಲ್ಲ ಮುಗೀತಪ್ಪ. ಥರ ಸುಸ್ತು ಅನಿಸ್ತಾ ಇತ್ತು ಅವತ್ತು. ನೋಡಿ ಫೈನಲಿ ನಮ್ಮ ಲಕ್ಷ್ಮವ್ವ ಕುತ್ಕೊಂಡ್ಲು. ಸೊ ಈ ಥರ ರೆಡಿ ಮಾಡಿದ್ದೆ ನಾನು. ನಿಮ್ಮ ಮನೇಲೆಲ್ಲ ನೀವೆಲ್ಲ ಹೆಂಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ರಿ? ನಾನು ಇಷ್ಟೇ ಮಾಡೋದು ಯಾವಾಗ್ಲೂ, ಯಾಕಂದರೆ ನಾನು ನಾಲ್ಕು ವಾರನೂ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ನಾಲ್ಕು ವಾರನೂ ಮಾಡೋಕ್ಕೋಸ್ಕರ ನಾನು ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಹಬ್ಬಕ್ಕೆ ಮುಂದೆ ಏನೂ ನಾನು ಸ್ವೀಟ್ ಮಾಡಿ ಇಡಲ್ಲ. ನಾನು ಜಸ್ಟ್ ನೈವೇದ್ಯಕ್ಕೋಸ್ಕರ ಬೆಳಗ್ಗೆನೇ ನಾನು ಪಂಚಕಜ್ಜಾಯ ಅಂತ ಹೇಳಿ ಅದು ಮಾಡಿ ನೈವೇದ್ಯ ಮಾಡಿರ್ತೀನಿ. ಅದಾದಮೇಲೆ ಒಬ್ಬಟ್ಟು ಮತ್ತು ಏನೇನು ಎಲ್ಲ ಪಲ್ಯ ಪಚ್ಚಡಿ ರೈಸು ಸೊ ಅದೆಲ್ಲ ಆ ಥರ ಎಲ್ಲ ಮಾಡ್ಕೊಂಡು ನೈವೇದ್ಯ ಮಾಡಿಬಿಡ್ತೀನಿ ಅಷ್ಟೇ. ನಾನು ಮತ್ತು ಅದಕ್ಕಂತ ಹೇಳಿ ಬೇರೆ ವೆರೈಟಿ ವೆರೈಟೀಸ್ ಏನು ಮಾಡಲ್ಲ. ಒಬ್ಬೊಬ್ಬರೇ ಇದ್ದರೆ ಮಾಡೋದು ಕಷ್ಟ. ಅದರಲ್ಲೂ ನಾನು ಒಬ್ಬಳೇ ಇದ್ದೇನೆ ಅಂತ ನನಗೆ ಅನಿಸಿದ್ದೆ ಕಡಿಮೆ. ಯಾಕಂದರೆ ಇದರಲ್ಲಿ ಆಲ್ಮೋಸ್ಟ್ ಆಲ್ ಫಿಫ್ಟಿ ಪರ್ಸೆಂಟ್ ರಾಜುನೇ ಮಾಡಿಬಿಟ್ರು. ಸೊ ಪ್ರತಿಯೊಂದರಲ್ಲೂ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ನನಗೊಬ್ಳಿಗೆ ಒಂದು ಸ್ವಲ್ಪ ಕಷ್ಟ ಅಂತ ಅನಿಸಲ್ಲ. ನಂಗೆ ನಿದ್ದೆ ಆಗಬೇಕು, ನಿದ್ದೆ ಒಂದು ಆಗಿಲ್ಲ ಅಂದ್ರಷ್ಟೇ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ. ಫೈನಲಿ ಎಲ್ಲ ಹೋಳಿಗೆ ಹೋಳಿಗೆ ಎಲ್ಲ ಮಾಡ್ಕೊಂಡೆ. ಸೊ ನಮ್ಮ ಮನೇಲೆಲ್ಲ ಚಪಾತಿ ಹಿಟ್ಟಿನ ಹೋಳಿಗೆನೇ ನಾವು ಮಾಡೋದು, ಗೋಧಿ ಹಿಟ್ಟಿನ ಹೋಳ್ಗೆನೇ ಮಾಡೋದು, ಮೈದಾ ಹಿಟ್ಟಿನ ಹೋಳಿಗೆ ಮಾಡಲ್ಲ. ಸೊ ಹಾಗಾಗಿ ಎಲ್ಲ ಎಲ್ಲ ಇದು ಲತುಡಿ ತೊಗೊಂಡು ಚೆನ್ನಾಗಿ ಉದ್ಕೊಂಡು ತೆಳ್ಳಗೆ ಮಾಡ್ಕೊಂಡು, ಆ್ಯಕ್ಚುಲಿ ಹೋಳಿಗೆ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಬಟ್ ಈಗ ಪರವಾಗಿಲ್ಲ ಒಂದು ಲೆಕ್ಕದಲ್ಲಿ ತಿನ್ನೋಕೆ ಬರೋ ಥರ ಮಾಡ್ತೀನಿ. ಸೊ ಈ ಥರ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ವಿ. ಹಾಂ, ಮಲ್ಲಿಗೆ ಹೂವಿಂದ ಹೇಳ್ತಾ ಇದ್ನಲ್ಲ, ಸೊ ಮಲ್ಲಿಗೆ ಹೂವನ್ನ ನಾನು ನಾಲ್ಕು ನಾಲ್ಕು ಥರ ತೊಗೊಂಡು ಪೋಣಿಸ್ಕೊತೀನಿ. ಪೋಣಿಸ್ಕೊಂಡು ನಡು ನಡು ಒಂದೊಂದು ಏನು ಕನಕಾಂಬ್ರಿ ಹೂವನ್ನ ಕನಕಾಂಬ್ರಿ ಹೂವನ್ನ ಹಾಕಿರ್ತೀನಿ. ಸೊ ಅದನ್ನ ನೋಡಿ ಸುಮಾರು ಜನ ಏನಂತ ಇದ್ರು ನನಗೆ, ನೀನು ತೊಗೊಂಡು ಬಂದಿರೋ ಹೂ ಮುಟ್ಕೊಂಡಿಯಾ? ಇಲ್ಲ, ನಾನು ಆ್ಯಕ್ಚುಲಿ ಒಂದು ವಿಡಿಯೋ ಮಾಡ್ತೀನಿ, ನಿಮಗೆ ಮಾಡಿ ಹಾಕ್ತೀನಿ. ಸೊ ಆ ಥರ ನಾನು ಪೋಣಿಸಿ ದೇವ್ರಿಗೂ ಅದೇ ಥರನೇ ಪೋಣಿಸಿದ್ದೆ. ಸೊ ನಾನು ಕೂಡ ಒಂದು ಸ್ವಲ್ಪ ಏನು ಆ್ಯಕ್ಚುಲಿ ಸಂಜೆಗೆ ನಾನು ರೆಡಿ ಆದರೆ ಹಾಕೊಳಕ್ ಬೇಕಂತೇಳಿ ನಾನು ಸ್ವಲ್ಪ ರೆಡಿ ಮಾಡ್ಕೊಂಡಿದ್ದೆ. ಮತ್ತು ದೇವ್ರ ಮುಂದೆ ಒಂದು ಕಳಸ ಇಟ್ಟಿರ್ತೇನಲ್ಲ, ಸೊ ಆ ಕಳಸಕ್ಕೆ ಒಂದು ಸ್ವಲ್ಪ ಮಾಲಿ ಅಂತ ಹೇಳಿ ಮಾಡ್ಕೊಂಡಿದ್ದೆ. ಸೊ ಫೈನಲಿ ಹಬ್ಬ ಎಲ್ಲ ಚೆನ್ನಾಗೇ ಆಯಿತು. ಹೋಳ್ಗೆನೂ ಸಹ ಚೆನ್ನಾಗೇ ಬಂತು. ಜಾಸ್ತಿ ಮಾಡಿರಲಿಲ್ಲ ಆ್ಯಕ್ಚುಲಿ, ಒಂದು ಒಂಬತ್ತು ಇಲ್ಲ ಎಂಟು ಹೋಳಿಗೆ ಆಗಿತ್ತಷ್ಟೇ. ಅದನ್ನೇ ನಾವು ಎರಡು ದಿನ ತಿಂದಿದ್ವಿ. ಜಾಸ್ತಿ ಸ್ವೀಟೆಲ್ಲ ತಿನ್ನಲ್ಲಲ್ಲ, ಹಾಗಾಗಿ.
ಮತ್ತು ನಿಮ್ಮ ಕಡೆ ಎಲ್ಲ ವರಮಹಾಲಕ್ಷ್ಮಿ ಹಬ್ಬ ಹೆಂಗೆ ಮಾಡಿದ್ವಿ? ಸೊ ಸ್ವಲ್ಪ ಲೇಟಾಗಿಯೇ ನಾನು ಪೋಸ್ಟ್ ಮಾಡ್ತಾಯಿದ್ದೀನಿ. ಇದು ಎಡಿಟ್ ಮಾಡೋಕ್ಕೆ ಅದಕ್ಕೆ ಸ್ವಲ್ಪ ಟೈಮ್ ಬೇಕಲ್ಲ ಅಂತ ಹೇಳಿ, ಹಾಗಾಗಿ ಸ್ವಲ್ಪ ಲೇಟಾಗಿಯೇ ಹಾಕ್ತಾಯಿದ್ದೀನಿ. ನೋಡಿ, ಸಂಜೆ ಟೈಮ್ ನಾನು ಈ ಥರ ರೆಡಿಯಾಗಿದ್ದೆ. ಮಾಲಿ ನೋಡಿ, ಮಾಡಿರೋ ಮಾಲಿ, ನಾನೇ ಪೋಣಿಸಿರೋ ಮಾಲಿ ಚೆನ್ನಾಗಾಗಿದೆ. ನೈಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಲೈಟಿಗೆ. ಸೊ ಫೈನಲಿ ನಾವು ನೈಟ್ ಈ ಥರ ರೆಡಿಯಾಗಿದ್ವಿ. ಏನೂ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನೈಟ್ ಅನ್ನೋದಕ್ಕೋಸ್ಕರ ಒಂದು ರೀಲ್ಸ್ ಹಾಕಿದ್ದೀನಿ.